ಹೌದು, ಮೊದಲ ಬಾರಿಗೆ ಮಾತನಾಡಿದ್ದಾರೆ ಮಾಲಾಶ್ರೀ ಬೆಳಗುಂದಿ ಅವರು. ಖುಷಿಯಾಗಿದ್ದು ತಮ್ಮ ಒಂದು ಪತಿಯ ಬಗ್ಗೆ ಮನದಾಳದ ಮಾತುಗಳನ್ನ ತಿಳಿಸಿದ್ದಾರೆ. ಇಷ್ಟು ದಿವಸಗಳ ಕಾಲ Saregamapa show ನಲ್ಲಿ ರಂಜಿಸಿದಂತ Balu Belagundi ಫೈನಲ್ ಗೆ ಎಂಟ್ರಿ ಆಗಿದ್ದಾರೆ. ನಮ್ಮ ಯಜಮಾನರು ಗೆಲ್ಬೇಕು ಅಂದ್ರೆ ನಿಮ್ಮ ವೋಟ್ಸ್ ಗಳ ಅವಶ್ಯಕತೆ ತುಂಬಾನೇ ಇದೆ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಇನ್ನಷ್ಟು ಆಶೀರ್ವಾದ ಮಾಡಿ, ಇನ್ನಷ್ಟು ಹೆಚ್ಚಿನ ವೋಟ್ಸ್ ಗಳನ್ನ ಮಾಡಿ. ತಪ್ಪದೆ ಕಾರ್ಯಕ್ರಮವನ್ನ ನೋಡಿ. ಫೈನಲ್ ಹಂತಕ್ಕೆ ಬಂದಿದ್ದಾರೆ, ಫೈನಲ್ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ ನಮ್ಮ ಯಜಮಾನರು ಅಂತ ಮಾಲಾಶ್ರೀ ಬೆಳಗುಂದಿ ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ನೋಡಿ, ಒಂದು ಮಗು ಹುಟ್ಟಿದ ಮೇಲೆ ಎಲ್ಲವೂ ಕೂಡ ಒಂದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಫೀಲಿಂಗ್ ಆಗ್ತಾ ಇದೆ. ಬಹಳಷ್ಟು ರೀತಿಯಲ್ಲೂ ಕೂಡ ಉತ್ತಮವಾಗಿ ಬೆಳೆಯುತ್ತಿದ್ದಾರೆ Balu Belagundi. ಪತಿಯ ಒಂದು ಬೆಳವಣಿಗೆ ನೋಡಿ ಮಾಲಾಶ್ರೀ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ತಮ್ಮ ಒಂದು ಕೈಲಾದಂತ ಹೆಲ್ಪ್ ಅನ್ನ ಮಾಡ್ತಿದ್ದಾರೆ. ಅವರು ಕೂಡ ಆನ್ಲೈನ್ ಅಂದ್ರೆ ಲೈವ್ ಗೆ ಬಂದು ಮಾತನಾಡುವ ಮೂಲಕ ಪತಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಬಾಳು ಬೆಳಗುಂದಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಸೊ ಎಲ್ಲರೂ ಕೂಡ ವಿಡಿಯೋಗಳನ್ನ ಮಾಡಿ ಬಾಳು ಬೆಳಗುಂದಿಗೆ ವೋಟ್ ಮಾಡಿ ಅಂತ ಕೂಡ ಕೇಳ್ಕೊತಿದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ? Balu Belagundi Saregamapa ದಲ್ಲಿ ಶೋ ನಲ್ಲಿ ಗೆಲ್ಬೇಕಾದಪ್ಪ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬಾ ಚೆನ್ನಾಗಿ ಹಾಡುಗಳ ಮೂಲಕ ಆನ್ಲೈನ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಟ್ರೆಂಡಿಂಗ್ ನಲ್ಲಿ ಇರ್ತಾರೆ Balu Belagundi. ಈಗ Saregamapa ದಲ್ಲಿ ಮಿಂಚುತ್ತಾ ನೋಡ್ಬೇಕು, ನಿಜಕ್ಕೂ ಕೂಡ ಇವರಿಗೆ ಗೆಲುವಿನ ಕಿರೀಟ ಸಿಗುತ್ತಾ, ವಿನ್ನರ್ ಪಟ್ಟ, ವಿನ್ನರ್ ಟ್ರೋಫಿ ಸಿಗುತ್ತಾ ಏನು ಅಂತ ಜನರು ಕೂಡ ತುಂಬಾನೇ ಕಾತುರದಿಂದ, ಕುತೂಹಲದಿಂದ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಜೂನ್ ಐದನೇ ತಾರೀಕು ಗ್ರ್ಯಾಂಡ್ ಫಿನಾಲೆ ಇದೆ. ಸೊ ಅಲ್ಲಿಗೆ ಕಂಪ್ಲೀಟ್ ಆಗಿ ತಯಾರಿಯನ್ನ ಮಾಡ್ಕೋತಾ ಇದ್ದಾರೆ. ತುಂಬಾನೇ ಹಾರ್ಡ್ ವರ್ಕ್ ನ ಮಾಡ್ತಾ ಇದ್ದಾರೆ Balu Belagundi. ಸಿಕ್ಕಾಪಟ್ಟೆ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಖಂಡಿತವಾಗಿಯೂ ಕೂಡ ನೀಡ್ತಾರೆ. ಜಡ್ಜಸ್ ಗಳು ಈಗಾಗಲೇ ಮೆಚ್ಚಿಕೊಂಡೇ ಟಿಕೆಟ್ ಅನ್ನ ಕೊಟ್ಟಿರುವಂತದ್ದು. ಫೈನಲ್ ದಿವಸ ಯಾವ ರೀತಿ ಆಡ್ತಾರೆ ಮಾಲಾಶ್ರೀ ಅವರು ಕೂಡ ನೋಡಕ್ಕೆ ವೆಯ್ಟ್ ಮಾಡ್ತಿದ್ದಾರೆ.